ಶಾಸಕ ಸಿ ಬಿ ಸುರೇಶ್ ಬಾಬು ಅಧ್ಯಕ್ಷತೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶಾಲಾ ಪ್ರಾರಂಭೋತ್ಸವ ಹಾಗೂ ಪ್ರಾಥಮಿಕ ಶಾಲಾ ಮುಖ್ಯ ಶಿಕ್ಷಕರ ಸಭೆ ಮುಂಬರುವ ಶೈಕ್ಷಣಿಕ ಕಾರ್ಯಕ್ರಮಗಳ ಹಾಗೂ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡುವ ಬಗ್ಗೆ ಮಕ್ಕಳ ಹಾಗೂ ಪೋಷಕರ ಪಾತ್ರ ಇವರೊಂದಿಗೆ ಶಿಕ್ಷಕರ ಕಾರ್ಯಗಳ ಬಗ್ಗೆ ಚರ್ಚೆಯನ್ನ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಬಿಇಒ ಕಾಂತರಾಜು, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಪರಮಶಿವಮೂರ್ತಿ ಸೇರಿದಂತೆ ಇತರರು ಇದ್ದರು.
ನಾವು ಭಾವಿಸ್ಕೊಳ್ತಾ, ಒಂದು ನಮಗೆ ನಿಮ್ಮಿಂದ ಆಗಬೇಕಾಗಿರೋ ಕೆಲಸ ಜಾಸ್ತಿ ಇದೆ. ನೀವೇ ಇವಾಗ ಇವತ್ತು ಸಮಾಜವನ್ನು ಕಟ್ತಕ್ಕಂಥ ವ್ಯಕ್ತಿಗಳನ್ನ ನಿರ್ಮಾಣ ಮಾಡ್ತಕ್ಕಂಥವ್ರು ತಾವು. ತಾವು ಯಾವ ರೀತಿ ಒಂದನೇ ಕ್ಲಾಸಿಂದ ಇವತ್ತು ಪ್ರ ಪ್ರಾಥಮಿಕ ಹಂತದಲ್ಲಿ ಮಕ್ಕಳಿಗೆ ಉತ್ತಮ ರೀತಿಯಲ್ಲಿ ಕಲಿಕೆ, ಒಂದೇ ಕಲಿಕೆ ಒಂದೇ ಸಾಲದು. ನಾವು ನೋಡ್ತಾ ಇದ್ದೆ, ನಾನು ಒಂದು ಕೆಲವು ಸಂದರ್ಭದಲ್ಲಿ ಆ ವಿಡಿಯೋಗಳನ್ನ ನೋಡ್ತಾ ಇದ್ದಾಗ ನೋಡ್ತೇನೆ, ಮಕ್ಕಳಲ್ಲಿ ಆ ಆಟ ಆಟೋಟ ಪ ಚಟುವಟಿಕೆಗಳು, ಸಾಂಸ್ಕೃತಿಕ ಚಟುವಟಿಕೆಗಳು, ಧ್ಯಾನ ಇಂಥವೆಲ್ಲದೂ ಕೂಡ ಮುಖ್ಯ ಆಗ್ತದೆ ಅಂತಕ್ಕಂಥದ್ದನ್ನ ನಾವು ಕಣ್ಣಾರೆ ನೋಡಿದ್ದೇವೆ. ಅದೇ ಯಾಕೆ ಹೇಳ್ತೀನಿ ಅಂದರೆ, ಕಳೆದ ಸಲ ಎಸ್ ಎಲ್ ಸಿ ಪರೀಕ್ಷೆಗೆ ಮುಂಚೆ ಮಕ್ಕಳಿಗೆ ಆ ಚಂಚಲತೆ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಹಂತದಲ್ಲಿ ಯಾರು ಸೀಮಿತವಾಗಿ ಇಟ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಅವರ ಮನಸ್ಸು ಚಂಚಲವಾಗಿರ್ತಕ್ಕಂಥದ್ದು ನಾವು ನೋಡ್ತೀವಿ. ಅದರಿಂದ ಅವ್ರನ್ನ ಸೀಮಿತವಾಗಿಡಲಿಕ್ಕೆ ಇಲ್ಲಿ ಧ್ಯಾನವನ್ನು ಕೂಡ ಆಯೋಜಿಸಿದ್ರು ಅವತ್ತು. ಒಂದಿನ ಇಲ್ಲಿ ಧ್ಯಾನ ಶಿಬಿರನೂ ಕೂಡ ಮಕ್ಕಳಿಗೆ. ಇದೆಲ್ಲ ಏನಾಗುತ್ತೆ, ಕಾನ್ಸಂಟ್ರೇಷನ್ ಬಿಲ್ಡಪ್ ಮಾಡಲಿಕ್ಕೆ, ಮಕ್ಕಳಲ್ಲಿ ಒಂದು ಏಕಾಗ್ರತೆನ ಅಲ್ಲಿ ಬರೋಕ್ಕೆ ಇದೆಲ್ಲ ಕಾರಣ. ಎಲ್ಲ ಹಂತದಲ್ಲೂ ಎಲ್ಲ ರೀತಿ ಪ್ರಯತ್ನಗಳು ಮಾಡಿದ್ರಿಂದ ಇವತ್ತು ನಮಗೆ ಎಸ್ ಎಲ್ ಸಿನಲ್ಲಿ ಅದು ಫಲಿತಾಂಶ ಬರಲಿಕ್ಕೆ ಸಾಧ್ಯ ಆಗಿದೆ ಅಂತ ಹೇಳ್ತಾ, ಇವತ್ತು ನೀವು ದಯಮಾಡಿ ನೀವು ಒಂದು ಮನೆ ಕಟ್ಟೋದಕ್ಕೆ ನೀವು ಅಡಿಪಾಯ ಹಾಕುವಂಥವ್ರು. ತಾವು ಯಾವ ರೀತಿ ವ್ಯಕ್ತಿಗಳನ್ನ ಅಲ್ಲಿಂದ ತಯಾರು ಮಾಡಿ ಕಳಿಸ್ತೀರಿ, ಮುಂದೆ ಅವ್ರ ಭವಿಷ್ಯ ರೂಪಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಖಂಡಿತ ತಾವೆಲ್ಲ ಉತ್ತಮ ರೀತಿಯಲ್ಲಿ ಅಲ್ಲಿ ಶಾಲೆಗೆ ಬರ್ತಕ್ಕಂಥ ಮಕ್ಕಳನ್ನ ನಾವು ಹೋಗಿದ್ದ ಕಡೆ ಎಲ್ಲ ಹೇಳ್ತೇವೆ, ಸರ್ಕಾರಿ ಶಾಲೆ ಪ ಶಿಕ್ಷಕರನ್ನ ಆಯ್ಕೆ ಮಾಡ್ಕೊಳ್ಳೋದು ಹೇಗೆ, ಯಾಕೆ ಸರ್ಕಾರಿ ಶಾಲೆಗೆ ಸೇರಿಸಲ್ಲ ಅಂತಕ್ಕಂಥದ್ದು. ನಾನು ಸ್ಕೂಲ್ ಮಾಡ್ಬೋದಿತ್ತು, ಕಾನ್ವೆಂಟ್ ಮಾಡ್ಬೋದಿತ್ತು, ಹನ್ನೆರಡು ಎಕರೆ ಇದೆ ಡಿ ವಿ ಪಿ ಸ್ಕೂಲು, ಮಾಡೋಕ್ಕೋಗಿಲ್ಲ. ಯಾಕೆ ಅಂದರೆ ನಮಗೆ ಅದಕ್ಕಿಂತ ಸರ್ಕಾರಿ ಮಕ್ಕಳು ಓದೋ ರೀತಿಯಲ್ಲೇ ಓದಬೇಕು ಅಂತಕ್ಕಂಥ ದೃಷ್ಟಿಯಿಂದ ನಾವು ಎಲ್ಲೂ ಕೂಡ ಆರ್ಥಿಕ ಫೈನಾನ್ಷಿಯಲಿ ನೋಡಬಾರ್ದು, ಇದನ್ನು ಒಂದು ಸಂಸ್ಥೆನ ಒಂದು ಉತ್ತಮ ರೀತಿಯಲ್ಲಿ ಬೆಳೆಸಬೇಕು ಅಂತಕ್ಕಂಥದ್ದಷ್ಟೇ ನಮ್ಗೆ ಆಲೋಚನೆ ಇರೋದ್ರಿಂದ.
ಮಾಡ್ತಕ್ಕಂಥದ್ದು ಸಾಹೇಬ್ರು ಮೊನ್ನೆ ದಿನ ಆರನ್ನು ಉಡಿ ಅಂದ್ರೆ ಗೊತ್ತಾಗುತ್ತಲ್ಲ, ಉಳುಮೆ ಮಾಡೋದನ್ನು ಪ್ರಾಯೋಗಿಕವಾಗಿ ಮಾಡಿ ಶುರು ಮಾಡಿದಂಥದ್ದನ್ನು ಸಾಹೇಬ್ರ ಅಮೃತ ಹಸ್ತದಿಂದಲೇ ಈ ಕಾರ್ಯಕ್ರಮನ ಉದ್ಘಾಟನೆ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಸಾಹೇಬ್ರಿಂದ ಟೈಮ್ ತೊಗೊಂಡು, ಅದು ಸೋಮವಾರದಿಂದ ಇವತ್ತು ಅವಕಾಶ ಸಿಕ್ತು. ನಮಗೆ ಇಪ್ಪತ್ತೊಂಬತ್ತರಿಂದ ಶಾಲೆ ಪ್ರಾರಂಭ ಆಗೋದ್ರಿಂದ ಪೂರ್ವಭಾವಿಯಾಗಿ ಸಭೆ ಮಾಡಬೇಕು ಅಂತ ಹೇಳ್ಬಿಟ್ಟು ಈಗಾಗಲೇ ನಾನು ಮೊನ್ನೆ ಫೋರ್ತ್ ಸಾಟರ್ಡೆ ಆದರೂ ಸಹ ಪ್ರೌಢಶಾಲಾ ಮುಖ್ಯ ಶಿಕ್ಷಕರನ್ನೆಲ್ಲ ಕರೆದು ಸಭೆಯನ್ನು ಮಾಡಿ, ಅದೇ ಸರ ನಮ್ಮ ಪ್ರೈಮರಿ ಎಲ್ಲ ಮುಖ್ಯ ಶಿಕ್ಷಕರನ್ನು ಪ್ರತಿ ವರ್ಷವೂ ಸಹ ಸರ್ ಹೋಬಳಿ ಲೆವೆಲ್ ಮಾಡ್ತಾ ಇದ್ವಿ ಸರ್. ಅಲ್ಲಲ್ಲಲ್ಲೇ ಎಲ್ಲರನ್ನೂ ಒಟ್ಟಿಗೆ ಸೇರಿಸಿ ಒಂದೇ ವೇದಿಕೆಯಲ್ಲಿ ಇಲ್ಲಿ ತಾಲೂಕಿನ ನೌಕರ ಸಂಘದ ಅಧ್ಯಕ್ಷರಾದಂಥ ಪರಶುಮೂರ್ತಿ ಅವರು ಆಗಮಿಸಿದ್ದಾರೆ. ಅವರಿಗೆಲ್ಲರ ಪರವಾಗಿ ಪ್ರೀತಿಪೂರ್ವಕವಾದಂಥ ಸ್ವಾಗತವನ್ನು.
ಹಾಗೇನೆ ಸರ್ ಅವರು ಹತ್ತು ಗಂಟೆಗೆ ನನಗೆ ಫೋನ್ ಮಾಡಿ ಟೈಮ್ ಎಷ್ಟೊತ್ತಿಗೆ ಬರ್ತಾರೆ, ಎಲ್ಲ ಟೀಚರ್ಸ್ ಮಾತನಾಡಲಿಕ್ಕೆ ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ನಮಗೆಲ್ಲ ಪ್ರೀತಿಪೂರ್ವಕವಾಗಿ ಮಾರ್ಗದರ್ಶನವನ್ನು ನೀಡ್ತಾ ಬಂದಿದ್ದಾರೆ, ಸಹಕಾರವನ್ನು ನೀಡ್ತಾ ಬಂದಿರುವಂಥ ಸನ್ಮಾನ್ಯ ಜನಪ್ರಿಯ ಶಾಸಕರು ಚಿಕ್ಕನಾಯಕನಹಳ್ಳಿ ವಿಧಾನಸಭಾ ಕ್ಷೇತ್ರದ ಸುರೇಶ್ ಬಾಬು ಸಿ ಬಿ ಸರ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕವಾಗಿ ನಾನು ಮತ್ತೊಮ್ಮೆ ನಾನು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು. ಮುಖ್ಯ ಶಿಕ್ಷಕ ಬಂಧುಗಳು ಸರ್ ಬಂದಲ್ಲೇ ಕೇಳಿದ್ರು, ಹೆಣ್ಮಕ್ಳೆಲ್ಲ ನೋಡಿ ಎಲ್ಲ ಫಿಫ್ಟಿ ಫಿಫ್ಟಿ ಇದಾರಲ್ಲ ಅಂತವ. ಸರ್ ಹೆಡ್ ಮಾಸ್ಟರ್ ಆಗಿ ಫಿಫ್ಟಿ ತಗೊಂಡಿದ್ದಾರೆ, ಕ್ಲಾಸ್ ರೂಮ್ಗೆ ಹೋದ್ರೆ ಸೆವೆಂಟಿ ಫೈವ್ ಹೆಣ್ಮಕ್ಳೇ ಇದ್ದಾರೆ ಸರ್ ಅಂತ ಹೇಳಿದ್ರು. ಭಾಳ ಖುಷಿ ಆಯಿತು ಅದನ್ನು ನೋಡಿದಂಥ ಸಂದರ್ಭದಲ್ಲಿ. ಕ್ಷಮೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ National News Bkp. ಸದಾ ಸುದ್ದಿಯೊಂದಿಗೆ ನಿಮ್ಮೊಂದಿಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್. ಇದು ಸತ್ಯದ ಧ್ವನಿ.